ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ನಿಮ್ಮ ಪ್ರೀತಿ ಸಪೋರ್ಟಿಂದ ನಾವಂತೂ ಫುಲ್ ಆರಾಮಿದೀವಿ ನೋಡ್ರಿ. ನಮ್ದು ಇದು ರಾಮತೀರ್ಥಕ್ಕೆ ಬಂದಿವತ್ತು ನಿಮ್ಗೆ ಗೊತ್ತಾಗಿತ್ತು. ಇವತ್ತು ಲಾಸ್ಟ್ ಡೇ ಇದೆ. ಲಾಸ್ಟ್ ಡೇ ದಿನ ಫುಲ್ ಮುಂಜಾನೆ ರಾತ್ರಿ ಬಾಂಡೆ ತೊಳ್ಕೊಳ್ಳಿಲ್ಲ, ಯಾಕಂದ್ರೆ ರಾತ್ರಿ ಇಲ್ಲಿ ಮಳೆ ಬತ್ತು ಸ್ಪೆಷಲ್ಲಾಗಿ. ಯಾಕಂದ್ರೆ ನಾ ಸ್ಪೆಷಲ್ ಅಂತ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಇಲ್ಲಿ ಮಳೆ ಬಂದ್ರೆ ಸ್ಪೆಷಲ್. ಯಾಕಂದ್ರೆ ಮಳೆ ಬರೋದಿಲ್ಲ ಅಪರೂಪ ರೀ, ಭಾಳ ನೀರಿನ ಸಮಸ್ಯೆ ಭಾಳ ಐತೈತಿ. ನಿಮ್ಗೆ ಅವಾಗ ಅವಾಗ ಹೇಳ್ತಾ ಇದ್ದೀನಿ. ಇಲ್ಲಿ ಮಳೆ ಬಂದ್ರೆ ಅಪರೂಪ, ಆದ್ರೆ ಮಳೆ ಬತ್ತು ಖುಷಿ ಆಯಿತು. ಅದಕ್ಕೋಸ್ಕರ ರಾತ್ರಿ ಬಾಂಡೆ ತೊಳ್ಕೊಂಡಿಲ್ಲ. ಈಗ ತೊಳ್ಕೊಳಕ್ಕೆ ನಾನು ಸಹನಾ ಬಂದಿದ್ದೀವಿ. ಮೌಶ ಮೌಶಿ ನೀರದು ಕೈಲಕ್ಕಿಟ್ಟು ಜಳಕಕ್ಕೆ ರೆಡಿ ಮಾಡಾಕತ್ತಾಳ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ? ನಾವು ನಿಮ್ಮ ಪ್ರೀತಿ ಸಪೋರ್ಟಿಂದ ನಾವು ಆರಾಮಿದೀವಿ ನೋಡ್ರಿ. ಯಾರ್ಯಾರು ನನ್ನ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಿರಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಲಾಸ್ಟ್ ಡೇ ಇವತ್ತು ನಾವು ಊರಿಗೆ ಹೊಂಟಿದ್ದೀವಿ. ಎಲ್ಲ ಹಬ್ಬನೂ ಮುಗೀತು ಮತ್ತು ಸೂಟಿನೂ ಮುಗೀತು. ಯಾಕಂದ್ರೆ ನನ್ನ ಮಗ ಪಿ ಯು ಸಿ ಇಲ್ಲ, ಸೆಕೆಂಡ್ ಪಿ ಯು ಸಿ. ಅವ್ನ ಕಾಲೇಜ್ ಸ್ಟಾರ್ಟ್ ಆಗ್ತದೆ ನಾಳೆ ಹಿಡಿದು ಸೆಕೆಂಡ್ ಪಿ ಯು ಸಿ. ಅದಕ್ಕೆ ಒಂದು ದಿವಸ ಕಾಲೇಜ್ ಮಿಸ್ ಆಗುವಂಗಿಲ್ಲ. ನಾವೆಲ್ಲ ಮುಗಿಸಿ ಊರಿಗೆ ಹೊಂಟಿದ್ದೀವಿ ವಾಪಸ್. ಲಾಸ್ಟ್ ಡೇ ಲಾಗ್ ಇದು, ಲಾಸ್ಟ್ ಡೇ. ಇನ್ನು ಹೋಗೋದೆಲ್ಲ ವಿಡಿಯೋ ಮಾಡ್ತೀನಿ, ಹಂಗೆ ಲಾಗ್ ಕಂಟಿನ್ಯೂ ಇರ್ತದೆ. ಈಗ ಜಳಕ, ಈಗೆಲ್ಲ ಬಾಂಡೆ ಗಿಂಡೆ ತಿಕ್ಕೊಂಡಿವ್ರಲೆ, ಇನ್ನು ಜಳಕ ಗಿಳಕ ಮಾಡಿ
ನಮ್ಮ ಔಷಧಿ ಹಪ್ಪಳ ಹಚ್ಚಿ
ಆಯ್ತು. ಇನ್ನು ಮುಗಿ ಎಲ್ಲ ಸೂಟಿನೂ ಮುಗೀತು, ಇನ್ನು ಮುಗೀತಿನ್ನು ಕಾಲೇಜ್ ಸ್ಟಾರ್ಟ್ ಆಗ್ತಾವೆ. ಒಂದು ದಿವಸ ಒಂದು ಕಾಲೇಜ್ ಮಿಸ್ ಆಗಂಗಿಲ್ಲ. ಅದ್ರ ಸಂಬಂಧ ನಾವು ಊರಿಗೆ ಹೋಗ್ತೀವ್ರಿ. ಇನ್ನು ನಮ್ಮ ಔಷಧಿ ನಮಗೋಸ್ಕರ ಈ ಹಪ್ಪಳ ಚಿಪ್ಸ ಎಲ್ಲ ಕಟ್ಲಾಕತ್ತಾಳು.
ಚಿಪ್ಸ ತುಪ್ಪ ತುಪ್ಪ
ತುಪ್ಪ ಕಟ್ಟಾಳ್ರು, ಅವ್ರದಂತ್ರು ಎಮ್ಮಿ ಪ್ಯೂರ್ ತುಪ್ಪ ಇರ್ತೈತಿ. ತುಪ್ಪ ಕಟ್ಟಾಳು ನಮ್ಗೆ. ಹಪ್ಪಳ, ಶಾಂಡ್ಗಿ, ಕುರ್ಕುರಿ ಎಲ್ಲ ಕಟ್ಲಾಕತ್ತಾಳು. ಮತ್ತು ಚಿಪ್ಸ ಮಾದೇಲಿ ಮಾಡ್ಯಾಳ, ಸ್ಪೆಷಲ್ ಮಾದೇಲಿ, ಅದನ್ನು ಕಟ್ಲಾಕತ್ತಾಳು.
ಮಾದೇಲಿ
ಎಲ್ಲ ತಗೊಂಡು ಇನ್ನು ಊರಿಗೆ ಹೋಗ್ಬಿಡುದಿನ. ಊರಿಗೆ ಹೋದ್ರೆ ಮುಗೀತು, ಮತ್ತಿನ್ನು ಬರೋಕ್ಕಾಗಲ್ಲ. ಯಾಕಂದ್ರೆ ಒಂದು ಮಿಸ್ ಮಾಡುವಂಗಿಲ್ಲ ಇಲ್ಲಿ ಕಾಲೇಜ. ಮತ್ತು ನಮ್ದು ಊರು ಜಾತ್ರೆ ಐತಿ, ಅಲ್ಲಿ ನಾವು ಒಟ್ಟರು ಸೇರ್ತೀವಿ ಮತ್ತೆ. ಯಾಕಂದ್ರೆ ನಾವು ಅವಾಗ ಅವಾಗ ನಾವು ಸೇರತ್ತೀವಿ ಎಲ್ಲರೂ. ಈ ಒಂದು
ಅವ್ರ ಅಣ್ಣಗೋಸ್ಕರ ಎರಡು ಹೋಳ್ಗೆ ಇಟ್ಟ ಅಂತ ಹೇಳ.
ಒಂದಿಲ್ದ ಒಂದು ದಿವ್ಸ ಏನ್ರೆ ಇರತ್ತಾವ ನಮ್ಮ ಮನ್ಯಾಗ ಫಂಕ್ಷನ್ಗಳು, ಒಂದು ಹದಿನೈದು ದಿವ್ಸ ಬಿಟ್ಟು ಬಿಟ್ಟಾರೆ ನಾವ್ ಎಲ್ಲಾರೆ ಹೋಗಿ ಹೋಗ್ತೀವಿ.
ಅವ್ರ ಅಣ್ಣಗೋಸ್ಕರ ಎರಡು ಹೋಳ್ಗೆ ಇಟ್ಟ.
ಮತ್ತು ಅವ್ರ ಅಣ್ಣನಿಗೋಸ್ಕರ ಹೋಳ್ಗೆ ಕಟ್ಲಾಕತ್ತಾಳು.
ಆಯ್ತಾಯ್ತು.
ಮತ್ತು ಅವ್ರ ಅಣ್ಣನಿಗೋಸ್ಕರ, ಯಾಕಂದ್ರೆ ಅವ್ರ ಮುದ್ದಿನ ತಂಗಿಲ, ಅವ್ರ ಅಣ್ಣನಿಗೋಸ್ಕರ ಹೋಳ್ಗೆ ಕಟ್ಲಾಕತ್ತಾಳ್ರಿ. ಹೋಳ್ಗೆ ಕಟ್ಕೊಂಡು, ಮಾದೇಲಿ ಕಟ್ಕೊಂಡು, ಕುರುಡ್ಗಿ, ಶಾಂಡ್ಗಿ, ಹಪ್ಪಳ ಎಲ್ಲ ತಗೊಂಡು ತುಪ್ಪ ಕಟ್ಟಾಳ. ಮತ್ತು ಮಸ್ತ ತುಪ್ಪ ಮನ್ಯಾಗ ಖಾಲಿ ಆಗಿತ್ತು. ನಮಗೆ ಏನ್ರದು ತುಪ್ಪ, ಹಾಲ, ಮೊಸರು ಎಲ್ಲ ಬೇಕಾ ಊರಿನ ತನ ಬರ್ತದೆ. ನಮ್ಮ ಹಳಿಂಗಳಿ ನಮ್ಮ ಕಲ್ಲಕೊಕ್ಕೂ ಕಟ್ತಾಳು, ಇಲ್ಲಿ ಮೌಶಿನೂ ಕಟ್ತಾಳೆ ರಾಮತೀರ್ಥಂತ್ರ. ಎಲ್ಲರೂ ನಮ್ಮ ಒಟ್ಟು ನಾವು ಯಾವುದು ಕೊಂಡು ತಗೊಳಂಗಿಲ್ಲ ಜಾಸ್ತಿ. ಜೋಳ, ಕಾಳ, ಕಡ್ಲಿ, ಏನು ತೊಗರಿ ಬ್ಯಾಳಿ, ಅಕ್ಕಿ ಎಲ್ಲ ನಮಗೆಲ್ಲ ಊರಿದಿಂತ್ರ ತವ್ರ ಮನೆ. ಯಾ ಅಷ್ಟು ನನ್ನ ಮೂರು ತವ್ರ ಮನೆ ಅದಾವು. ಮೂರು ತವ್ರ ಮನಿದಿಂತ್ರ ನನಗೆ ಎಲ್ಲ ಥರ ಬರ್ತದೆ. ಏನೇನು ನಾವು ಜಾಸ್ತಿ ಕೊಂಡ್ತವಲ್ಲ, ರೇಷನ್ ಅಷ್ಟೇ, ಎಣ್ಣೆ ಇದಷ್ಟು ತೊಗೋತೀವ್ರಿ. ನೋಡ್ರಿ ನಮ್ಮ ಔಷಿಗೆ ಎಷ್ಟು ಕಾವಾಗ್ಲಕತ್ತದ. ಲೈಟ್ ಹೋದ್ರಿ ಈಗ. ಇಲ್ಲಿ ಹಳ್ಳ್ಯಾಗ ಗೊತ್ತೈತಿಲ್ಲ, ಮೂರು ಮೂರು ತಾಸು ಲೈಟ್ ಹಾಕ್ತಾರು.
ಹ್ಮ್
ಈಗ ಲೈಟ್ ತೆಗೆದು ಬಿಟ್ರು, ಲೈಟ್ ಹೋಗಿದಾವು.
ಹ್ಮ್ ರೆಡಿ ಆಗ್ತೀವಿ ರೀ, ಆದಷ್ಟು ಬೇಗ ಟೈಮ್ ಆಗ್ತದ ಭಾಳ. ಇನ್ನು ರೆಡಿ ಆಗ್ತೀವಿ. ಮತ್ತು ಇದು ಲಾಗ್ ಹಂಗೆ ಇದು ಕಂಟಿನ್ಯೂ ಇರ್ತದ. ಹ್ಮ್ ಯಾಕಂದ್ರೆ ನಾವು ಊರಿಗೆ ಹೋಗ್ತೀವಿ ಫುಲ್ ಎಲ್ಲ ಎಲ್ಲ ರೆಡಿಯಾಗಿ ಊರಿಗೆ ಹೋಗ್ತೀವಿ. ರೆಡಿಯಾಗಿ ಹೋಗೋದು ವಿಡಿಯೋ ಇರ್ತದ ಇದು. ನಮ್ಮ ಔಷಧಿ ಬಿಟ್ಟು ಹೋಗೋದು ಮತ್ತೆ, ಯಾಕಂದ್ರೆ ಮತ್ತೆ ಸೂಟಿಗೆ ನೆಕ್ಸ್ಟ್ ಸೂಟಿಗೆ ಬರ್ತೀವಿ, ಹೋಗೋದು ವಿಡಿಯೋ ಇರ್ತದ. ಇದು ಲೈಟ್ ಮತ್ತು ಇದನ್ನ ಲೈಟ್ ನೋಡಿ ಯಾವ್ದು ಲೈಟ್ ಅಂತ ತಿಳ್ಕೊಬೇಡ್ರಿ, ಇದು ಚಾರ್ಜರ್ ಲೈಟ್ ಇದು.
ಚಾರ್ಜರ್ ಲೈಟ್.
ಹಾಂ, ಮತ್ತು ಲೈಟ್ ಅದ ಅನ್ಬೇಡ್ರಿ, ಲೈಟ್ ಹೋಗಿದಾವ ಈಗ. ಇಲ್ಲಾಂದ್ರೆ ಇಟ್ಟೊಟ್ಟಿಗೆ ಹೊರಗೆ ಫ್ಯಾನ್ ಇರ್ತಿತ್ತು. ಇದು ಚಾರ್ಜರ್ ಲೈಟ್ ಇದೆ. ಚಾರ್ಜರ್ ಲೈಟ್ ಒಂದು ಹಾಕೊಂಡ್ಬಿಟ್ಟಿರ್ತಾರೆ, ಯಾಕಂದ್ರೆ ಇಲ್ಲಿ ಇದ್ರ ತೋಟ ಆಗ್ತೈತ್ರಲ್ಲ, ತೋಟದಾಗ ಏನು ಎಲ್ಲ ಕಡೆ ಕತ್ಲು ಇರ್ತದೆ, ಬರೇ ಏನ್ರಿ ಬೇಕ್ರಲ್ಲ ಮತ್ತು ಬೆಳಕತ್ತಂದು ಅದನ್ನ ಹಾಕೊಂಡಿರ್ತಾರು. ಹ್ಞೂ ಇನ್ನು ಹೋಗ್ತೀವಿ ನಾವು ಅವ್ರಿಗೆ. ಭಾಳ ಬೇಜಾರಾಗ್ಲಕತ್ತದ ನಮ್ಮ ಮೋಷನ್ ಬಿಟ್ಟು. ಹಾಂ, ಜಳಕ ಮಾಡೋಣ. ಹಾಂ, ಜಳಕ ಮಾಡ್ತೀವ್ರಿ ಇನ್ನು. ನಮ್ಮ ಮೋಷನ್ ಬಿಟ್ಟು ಹೋಗೋದು ಬೇಜಾರಾಗ್ಲಕತ್ತದ, ಆದರೂ ಹೋಗಬೇಕಲ್ಲ ನಮ್ಮ ಮಕ್ಕಳ ಎಜುಕೇಷನ್, ಅದಕ್ಕೋಸ್ಕರ ಬರ್ರಿ. ಹಾಗೆ ಲಾಗ್ ಕಂಟಿನ್ಯೂ ಇರ್ತದ. ನಾ ಈಗ ಜಳಕ ಮುಗಿಸ್ಕೊಂಡು ಬರ್ತೀನಿ. ಏ ಬಾಯ್ಲೆ, ಅದ್ರ ಹೆಸರೇನ?
ಸರಿ ಸರಿ ನಾ ಸರಿ ಬನ್ನಿ ಬರ್ತದ ಕಾಬಿಶ್ ಕಾಬಿಶ್.
ಪನ್ನು ಬಂಗಾರ ಕುಶ್ನೆ ತಗೋ.
ಹಂಗೆ ಹಿಡಿಬಾರ್ದು ನಾ. ಓ ಬಂಗಾರಿ ನಂಗೆ ಕೂಶಿ ಬನ್ನಿ. ಹ್ಞೂ
ಬಂಗಾರ ಕುಶ್ನ ಹಂಗೆ ಹಿಡ್ಕೋಬೇಕು ಪನ್ನು.
ಹಂಗೆ ಹಿಡ್ಕೋಬಾರ್ದು ಸರಿ, ಕಡಿತ ಸರಿ.
ಅದ ಕಡಿತೈತೆ ಅವಕ್ಕೆ ಹಿಡ್ಕೊ.
ಸಾಕು ಬಿಡ, ರಜನೆ ತಿರುಗಾಡ ಹೊಲಸು.
ಪಾಪನು ನೋಡಲ್ ರೋಜನ ತಿರ್ಗಾಡೈತೆ ಅದು ಇಂಕ ತನಕ. ಬಂಗಾರ ಕುಶ್ ತಗೋ. ಬಂಗಾರ ಕುಶ್ ಬಂಗಾರ ಕುಶ್ ಬಂಗಾರ ಕುಶ್ ಬಂಗಾರ ಕುಶ್. ಸೆಕೆಂಡ್ ಮಾಡ್ಪನು, ಸೆಕೆಂಡ್ ಮಾಡು.
ಬಿಡು ಬಿಡು.
ಹಾ, ಓ ಅಲ್ಲಿ ಬಂಗಾರ ಕುಶ್ ಪನ್ನನ್ ಜೊತೆ ಕಶಿ ಕಶಿ ಅಲ್ಲಿ ನೋಡು, ಕಶಿ ಜೊತೆ ಹಾಕಾಟ.
ಸರಿ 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 ಸರಿ. ಅಲ್ಲೇನೋ ಹಿಡ್ಯಾಕ ಹೊಂಟೈತೆ.
ಏ ಬಂಗಾರ ಕುಶ್
ಗಪ್ಪ ಪಾಟಾಡ್ಲಿ ಗಪ್ಪ.
ನೋಡು ನೋಡು ಹೆಂಗ್ ಮಾಡ್ಲತ್ತೈತಿ ಕಶಿ ಜೊತೆ. ಉಗುರು ನೋಡಲ್ಲಿ ಹೂವ ಅದ್ರದ್ದು.
ಹ್ಞೂ ಹಂಗ ತೆಗಿತಾವ ಕಡ್ಯಾಗ, ಹಂಗ ತೆಗಿತಾವ, ಹೊರಗೆ ತೆಗಿತಾವ ಅನ್ಕತಾನ ಒಳಗೆ ಇರ್ತೈತದ.
ಹ್ಮ್ ನೋಡಲ್ ನೋಡಲ್ಲ,
ಇಲಿಗಳನ್ನ ಹಂಗ ಹಿಡಿತಾವ ಮತ್ತು ಕೈಲಿ
ಕೈಲಿನ ಹಿಡಿತಾವನ, ಬಾಯಿಲಿ ಹಿಡಿಯಂಗಿಲ್ಲನ?
ಕೈಲೆ ಪಟ್ ಪಟ್ ಬಡ್ದು ಹಿಡಿತಾವ.
ಹ್ಮ್ ನೋಡಲ್ಲ. ಏ ಕುಶ್, ಏನ್ ಮಾಡತ್ತಿ ಬಂಗಾರ ಕುಶ್?
ಕಸಿ ಐತೆ ನಂದು.
ಏ
ಇದು ಜಾಮೂನ ಚಟ್ನಿ ಸಾಂಬಾರ.
ವಾವ್, ಜಾಮೂನ್ ಮಾಡಿದಿ ಮೋಶೆ?
ಹ್ಞೂ ಮುಂದೆ ನೋಡಿ
ವಾವ್ ಮಸ್ತ್ ನೋಡು ಪ್ರಜ್ವಲ್, ನಿನಗೋಸ್ಕರ ಎಲ್ಲ ಅತ್ತಿ.
ಜಾಮೂನ್ ಹಾಕ್ಲಾಕ ಹೋಗ್ಬೇಕು.
ಮಸ್ತ್ ಜಾಮೂನ್. ವಾವ್, ಏನ್ ಚಟ್ನಿ ಇದು? ಯಾವ ಥರ ಚಟ್ನಿ ಹಿಂಗ?
ಕೊಬ್ಬರಿ, ಪುಟಾಣಿ, ಕಾಳು.
ಹ್ಮ್ ಇನಿಶ್ ಇನಿಶ್.
ಬೇರೆ ಎಷ್ಟ ಐತೇನದು? ಹ್ಮ್.
ಏ ನಂದೈತೆ ಅದ.
ಯಾವ್ದಿದೆ?
ಹಾ, ಮೂರ್ ನಾ ಇಟ್ಕೊಂಡಿನಿ, ನಂದದ.
ಹಾ ಹಾ ಹಾ,
ನಿನಗೆ ಯಾಕೆ ಅಶ್ನಗ?
ಮೂರ ಇರ್ಲ ನನಗೆ. ನಿಮ್ಗೆಲ್ಲಾರು ತಿಂದು ತೇಗ್ರಿ, ನೀವೆಲ್ಲಾರು ತಿನ್ರಿ.
ಜಾಮೂನ್ಗೆ ಒಂದು ಚಮಚ
ನನ್ನ ನಾ ಎಲ್ಲಾ ತ್ಯಾಗ,
ಈ ಸಾರಿ ಹಾಕಿದೆ ಚಮಚ.
ಒಬ್ರದ ಎಸ್ಕೋ, ತೆಗದ್ ಹಾಕು, ಆಮೇಲೆ ಅದನ್ನ ಕೊಡ ಇಲ್ಕ.
ಆ ಚಮಚ ಕೊಡ್ರಿ.
ಎಲ್ಲ ಎಲ್ಲ ನಾ ತ್ಯಾಗ ಮಾಡ್ತೀನಿ.
ಆ ಉದ್ದ ಚಮಚ ಬಡಿ ಆಗೈತ್ರಿ ಸಾಣದು. ಮ್ಯಾಗ ಮ್ಯಾಗ ಸೆಲ್ಫಿ ಉದ್ದ ಚಮಚ ಬಡಿ ಆಗೈತ್ ನೋಡು.
ಸರಿ ತೆಗೆದು ಕೊಡ.
ಗಿಡ್ಡ ಅಂತ ಇಟ ಕಳೈತ್ ನೋಡ್ರ ಬಡ್ಡೆ. ಹಾ, ಖಾಲಿ ಐತ್ ನೋಡ್.
ಬಂದು.
ತ್ಯಾಗ. ಹ್ಮ್. ಯಾರು ಚಟ್ನಿ ಏನ್ ಹಿಂಗಾಗಿ ಆಡ್ಸಿಲ್ಲ ಪಜ ಏನದು? ವಾವ್.
ಜರಿ ಜರಿ.
ಏನ್ ಮಮ್ಮಿ ಮಾಡಿ ಜಾಮೂನ್ ಹೆಸರು ಇಡ್ತಿ?
ಪಾಕ್ ಪಾಕ್.
ವಾವ್, ಜಾಮೂನ. ಮೌಸಿ thanks, ನಾವು ಹೊಂಟಿದಕ್ಕೆ ಜಾಮೂನ್.
ಹ್ಮ್.
ನೋಡ್ರಿ, ನಮ್ಮ ಮೌಸಿ ನಾವು ಹೊಂಟಿದಿಲ್ಲ, ನಮಗೋಸ್ಕರ ಜಾಮೂನ್ ಮಾಡ್ಯಾಳು. ಇವತ್ತು ಊರಿಗೆ ಹೊಂಟಿದಿಲ್ಲ, ಅದಕ್ಕೋಸ್ಕರ ಮಸ್ತ್ ಜಾಮೂನ, ಜವಿಗೋದಿ ಉಪ್ಪಿಟ್ಟ, ಆಮೇಲೆ ತ ಪಡ್ಡ. ಅಂದ್ರ ಬ ಆಂಟಿಗಳು, ಬಾಜುಕಿನವ್ರ ಆಂಟಿಗಳು ಅವ್ರು ಪಡ್ ಕೊಟ್ಟಾರ, ಅವ್ರು ಪಡ್ ಮಾಡ್ಯಾರ. ಇವ್ರು ಏನ್ ಗೊತ್ತೈತೇನ್ರಿ, ಅವ್ರು ದೋಸೆ ಮಾಡ್ರ ಇವ್ರು ಕುಡ್ದು, ಇವ್ರು ಪಡ್ ಮಾಡ್ರ ಅವ್ರು ಕುಡ್ದು, ಈ ರೀತಿ ಎಲ್ಲ ಹಳ್ಳಿ ಒಳಗೆ ಹಿಂಗಾರ ಒಬ್ರಿಗೊಬ್ರು ಹಂಚ್ಕೊಂತಿರ್ತಾರ. ಸಿಟ್ಯಾಗ ನಾವ ಕುಡ್ಲ ನಾವು ಅಂದ್ರು ನಾವು ಸಿಟ್ಯಾಗಿದ್ರು ನಾವು ಹಂಚ್ಕೊಂತಿತೀವಲ್ಲ ನಮ್ಮ ಕ್ವಾರ್ಟರ್ಸ್ನಾಗ, ಪೊಲೀಸ್ ಕ್ವಾರ್ಟರ್ಸ್ನಾಗ ನಾವೆಲ್ಲರೂ ಹಂಚ್ಕೊಂತಿತೀವಿ. ಇಲ್ಲೆಲ್ಲ ಒಂದ್ ಸ್ವಲ್ಪ ಚಟ್ನಿ ಮಾಡಿದ್ರು, ಇಷ್ಟ ಚಟ್ನಿ ಮಾಡಿದ್ರು ಹಂಚ್ಕೊಂಡು ಆಜು ಬಾಜು ಹಂಚ್ಕೊಂತಿರ್ತಾರ.
ಸ್ವಲ್ಪ ದೊಡ್ಡ ಬ್ಯಾಗ್.
ಅಷ್ಟು ಮಸ್ತ್ ಬಾಂಧವ್ಯ ಇರ್ತೈತಿ ಹಳ್ಳಿ ಒಳಗೆ.
ಹಾ, ಅಲ್ಲಿ ಅಲ್ಲೇ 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 ಹಾಕೋ.
ಈಗ ರೆಡಿ ಆಗ್ಬೇಕು, ರೆಡಿ ಆಗಿ ಬಸ್ಸಿನ ಟೈಮ್ ಆಗ್ತದೆ. ನಾವು ಬಸ್ಸಿಗೆ ಐಗಳಿ ಕ್ರಾಸಿಗೆ ಹೋಗಿ ಬಸ್ಸಿಗೆ ಹೋಗ್ಬೇಕು. ಅಲ್ಲಿಂದ ಡೈರೆಕ್ಟ್ ಬಿಜಾಪುರಕ್ಕೆ ಬಸ್ ಅದಾವು. ಈಗ ರೆಡಿ ಆಗ್ತೀವಿ. ನಮಗೂ ಹಾಕ ಹಾಕಿದೆ ಮಷೆ ಸರ ಬಾ, ನಾವು ನಾಷ್ಟ ಮಾಡೋಣ, ನಾವು ನಾಷ್ಟ ಮಾಡ ಬಸ್ಸ ನಮ್ಮ.
ಹ್ಮ್, ಹಾಕ. ಉಪ್ಪಿಟ್ಟು ಐತೆ ಅಲ್ಲ?
ಏನ್ ಮಾಡತ್ತಿ ಪನಿ? ಏನ್ ಕೊಟ್ಟು ಬರ್ಲಾಕತ್ತಿ? ಇವ್ನು ಈ ಮತ್ತೆ ಯಾಕೆ ತಂದಿ ಇವ್ನು ಹಾಲಿನ ಕಿಟ್ಲಿ? ಇನ್ನ ಇಟ್ಟು ಬಂದಿಲ್ಲ ಅಲ್ಲಿ? ಅಲ್ಲಿ ಇಟ್ಟು ಬಾ, ಅಲ್ಲಿ ಹೋಗಿ. ಹಾ, ಅಲ್ಲಿ ಸಿಂಟ್ಯಾಕ್ಸ್ ಹತ್ರ ಇಟ್ಟು ಬಾ, ಅಲ್ಲಿ ಇಟ್ಟು ಬಾ, ಅಲ್ಲಿ ಅಲ್ಲೇ. ಹಾ, ಅಲ್ಲೇ ನೆಳ್ಳಾಗಿಡ, ನೆಳ್ಳಾಗ. ಆ ಹಾ, ಅದ ನೆಳ್ಳಾಗಿಡ.
ಆಯಿ ಮಾಡಿ ಉಪ್ಪಿಟ್ಟು.
ಮಸ್ತಾಗಿರ್ತೈತಿ ಅದು ಉಪ್ಪಿಟ್ಟು.
ಹ್ಮ್
ಜವಿ ಗೋಧಿ ಉಪ್ಪಿಟ್ಟಲ್ಲ ಅದು.
ಹ್ಮ್, ಯಾವ್ಯಾವ್ದು ಉಪ್ಪಿಟ್ಟು ಅವು?
ಹ್ಮ್
ಹ್ಮ್. ಪುದೀನ ಮೊಸರು ಹಾಕ್ಲಿ?
ಜವಿ ಗೋಧಿ ರವಾ ಖಾಲಿ ಆಗೈತ್ಲೆ, ಅದಕ್ಕೆ ನಾವು ಉಪ್ಪಿಟ್ಟು ಮಾಡಿರ್ಲಿಲ್ಲ. ಅಂದ್ರೆ ನಾವು ಮಾಡೋದಾದ್ರೆ ಜಾಸ್ತಿ ಜವಿ ಗೋಧಿನ ಮಾಡ್ತೀವಿ ನಾವು.
ಡಬ್ಬೆ. ಏ
ಏ ಉಪ್ಪಿಟ್ಟು, ಉಪ್ಪಿಟ್ಟು ತೋರಿ ಉಪ್ಪಿಟ್ಟು.
ಮುಖ ಸರ್ಲ. ಹ್ಮ್ ಸರಿ.
ನೋಡ್ರಿ ನಮ್ಮ ಮೌಸಿ ಜಾಮೂನ್ ಮಾಡ್ಯಾಳು ಮಸ್ತ್ ನಮಗೋಸ್ಕರ. ಹ್ಮ್ ಮಸ್ತ್ ಆಗ್ಯಾವ. ನಮಗೆ ಸ್ವೀಟ ಅಂದ್ರೆ ಯಾಕಂದ್ರೆ ಹಬ್ಬಕ್ಕೆ ನಾವೆಲ್ಲ ಹೋಳಿಗೆ ಮತ್ತು ಇವೆಲ್ಲ ಮಾಡಿದ್ರಲ್ಲ, ಅದಕ್ಕೋಸ್ಕರ ಶಾಂಡ್ಗಿದು ಸ್ವೀಟ್ ಜಾಮೂನ್ ಮಾಡೋದು ಬ್ಯಾಡ ಬಿಟ್ಟಿದ್ದೀವಿ ಯುಗಾದಿ ಹಬ್ಬಕ್ಕೆ. ಆದ್ರೆ ಯುಗಾದಿ ಮುಗಿತ್ಲ ನಾವು ಊರಿಗೆ ಹೊಂಟಿದೀವಿ, ಅದಕ್ಕೋಸ್ಕರ ನಮಗೋಸ್ಕರ ಸ್ಪೆಷಲ್ ಮಾಡಿ ಮಾಡಿದಾಳ ಮಸ್ತ್.
ಹೆಂಗೆ
ಹ್ಮ್ ಮಸ್ತ್ ಆಗ್ಯಾವ್ರಿ. ಆಕೆಗೆ ಭಾಳ ಇಷ್ಟ ನಮಗೆ ಏನ್ರೆ ಮಾಡಿ ಹೊಸದ್ ಹೊಸದ್ ಏನ್ರೆ ಮಾಡಿ ತಿನ್ಸೋದು ಭಾಳ ಇಷ್ಟ. ಅಲ್ಲಿ ಬಿಜಾಪುರಕ್ಕೆ ಬಂದ್ಲಂದ್ರ ಏನ್ರೆ ಒಂದು ಸ್ಪೆಷಲ್ ಮಾಡಿರ್ತಾಳೆ. ಬಿಜಾಪುರಕ್ಕೆ ಬಂದ್ಲಂದ್ರ ಅಲ್ಲಿ ಒಂದು ಏನ್ರೆ ಸ್ಪೆಷಲ್ ಮಾಡಿರ್ತಾಳೆ. ಬ್ಯಾ ಅಲ್ಲಿ ಬ್ಯಾರೆ ಥರ ದೀಪಾವಳಿಗೆ ಅದು ಬರ್ತಾಳೆ ಜಾಸ್ತಿ. ದೀಪಾವಳಿಗೆ ಬಂದಾಗ ಅಲ್ಲಿ ಏನ್ ಮೌಶ ಅದ ದೀಪಾವಳಿ?
ಕಜಾಯ.
ಹಾ ಕಜ್ಜಾಯ, ಅಜ್ ಅಕ್ಕಿ ನೆನಾಕಿಟ್ಟು ಕಜ್ಜಾಯ ಮಾಡ್ತಾಳ್ರಿ. ಅದು ಬ ಅವು ಭಾಳ ಭಾರಿ ಆಗಿರ್ತಾವ ಕಜ್ಜಾಯ, ಚಕ್ಲಿ ಅದು ಮಾಡ್ತಾಳೆ ದೀಪಾವಳಿ ಬಂದ್ರೆ. ಚೋಡ ಇವೆಲ್ಲ ಮಾಡ್ತಾಳೆ. ಇಲ್ಲಿ ಬಂದ್ರೆ ಯಾಕಂದ್ರೆ ಕೆಲಸ ಭಾಳ ಆಗ್ತದಲ್ಲ, ಹೊಲ ಹೊಲ್ದಾಗ ಹೋಗುದು, ಮತ್ತು ಮನ್ಯಾಗ ನಾವು ಬಂದಿರ್ತೀವಿ, ನಾವು ಅಡಿಗೆ ನೋಡಿಲ್ಲ, ನಾವು ಎಷ್ಟು ಮಂದಿ ಬರ್ತೀವಿ, ನಾವು ಬಂದ್ರೆ ನಮ್ಗೆ ಅಡಿಗೆ ಮಾಡೋದು ಎಲ್ಲ ಇದ್ರಾಗ ಟೈಮ್ ಹೋಗ್ಬಿಡ್ತದ. ಆದ್ರೂ ಮಾಡ್ತಾಳೆ, ಇದ್ದಿದ್ರೊಳಗೆ ಟೈಮ್ ಕೊಟ್ಟು ಮಾಡ್ತಾಳೆ. ಹಾಂ ಟೈಮ್ ಹತ್ತು ಗಂಟೆ ಆಯಿತು, ಇನ್ನು ನಮ್ಮದು ಊರಿಗೆ ಹೋಗ್ತೀವಿ. ಅವ್ರು ಎಲ್ಲರೂ ಹರ್ಷ ಅದು ಎಲ್ಲ ನಮ್ಮ ಮೌಸಿ ಮಕ್ಳು ಎಲ್ಲರೂ ಬೇಜಾರು ಮಾಡ್ಕೊಳಕತ್ತಾರ ನಾವು ಊರಿಗೆ ಹೊಂಟಿದ್ವಿ ಇವತ್ತಂದ. ಆದ್ರ ಪ್ರಜ್ವಲ್ ಇದ್ರ ಅವ್ರಿಗೆ ಭಾಳ ಇಷ್ಟ.
ಮಮ್ಮಿ ಡಬ್ಬ್ಯಾನು ಬರ್ತಾನ ನಮ್ಮ ಊರಿಗ.
ಹ್ಞೂ ಹಾಂ ಅವರೆಲ್ಲ ಬೇಜಾರು ಮಾಡ್ಕೊಳಕತ್ತಾರ ಅವರು ಭಾಳ. ಏನು ಮಾಡೋದು, ಹೋಗಬೇಕಲ್ಲ ಇನ್ನು ನಮ್ಮದು ಅಲ್ಲೆಲ್ಲ ಸ್ಕೂಲ ಕಾಲೇಜ ಎಲ್ಲ ಇರತ್ತವ. ಪ ಪ್ರಣವಿದಂತೂ ಸುಟ್ಟಾಗಿದೆ, ಪ್ರಜ್ವಲ್ ಕಾಲೇಜ್ ಸೆಕೆಂಡ್ ಇಯರ್ ಅದಲ್ಲ, ಅದಕ್ಕೋಸ್ಕರನ ಹೋಗ್ತೀವ್ರಿ. ಅವ್ರ ಪಾಪ ಎಲ್ಲ ಅವರೆಲ್ಲ ಭಾಳ ಬೇಜಾರು ಮಾಡ್ಕೊಳಕತ್ತಾರ ಇವರೆಲ್ಲ.
ಹಲ್
ಬಾಯ್ಲೋ ಇವ್ ನೋಡ್ರಿ, ಇವ ನಮ್ಮ ತಮ್ಮ, ಇವ ಇವ ಭಾಳ ಇವ ಜಾಸ್ತಿ ಅಳತಾನ ಇವ. ನಾವು ಅದು ಹೊಂಟಿವಿ ಅಂದ್ರೆ ಜಾಸ್ತಿ ಅಳತಾನ ಇವ, ಭಾಳ ಬೇಜಾರು ಮಾಡ್ಕೊಳಕತ್ತಾನ. ಅವಂಗ ನಾವಿದ್ರ ಭಾಳ ಖುಷಿ ಆಗ್ತದೆ. ಈಗ ನೋಡವ್ವ ಅಳಕತ್ತ. ಏ ಹರ್ಷ ಅಳಬೇಡ, ಅಳ ಏ ಹರ್ಷ ಅಳಬೇಡ, ಅಳವೇ ಅಳಬೇಡ ಅಳಬೇಡ. ಏ ಮತ್ತೆ ಬರ್ತೀವಳು, ಮತ್ತೆ ಬರ್ತೀವಿ ನಮ್ಮ. ನೀ ಬರಾಕತ್ತಾಳ ಬಿಜಾಪುರಕ್ಕ, ನೀ ಬಿಜಾಪುರಕ್ಕೆ ಬರಾಕತ್ತಾಳ ಬೇಡ. ಯವ್ವ ನೋಡ್ರಿ ಹಿಂಗನು ಯವ್ವ ಭಾಳ ಯವ್ವ. ನಾವ್ ಎಷ್ಟು ದಿನ ಇದ್ರು ಅವ್ರಿಗೆ ಬೇಜಾರು ಅನ್ಸಂಗಿಲ್ಲ. ನಾವ್ ಎಷ್ಟು ದಿನ ಇದ್ರು ಅವ್ರಿಗೆ ಬೇಜಾರು ಅನ್ಸಂಗಿಲ್ಲ, ಇಲ್ಲೇ ಇರ್ಬೇಕು ಅನಸ್ತದ ಅವ್ರಿಗೆ. ಅಳ್ಬೇಡ ಹರ್ಷ, ಜಾತ್ರೆ ಬರ್ತಿಲ್ಲ, ತುಂಗಳು ಜಾತ್ರೆಗೆ ಮತ್ತೆ ಬರ್ತಿಲ್ಲ. ಹಾ ಅಳ್ಬೇಡ, ನಾವ್ ಎಷ್ಟು ದಿನ ಇದ್ರು ಅವ್ರಿಗೆ ಬ್ಯಾಸರ ಆಗಂಗಿಲ್ಲ.
ಹ್ಮ್ ನಾವ್ ಮಾತ್ ಬರ್ತೀವಿ, ಅಳಬೇಡ. ಹಾ ಅಳಬೇಡ ನೀ.
ಮಮ್ಮಿ.
ಇವ ಬಾರ ಆದಿ ಆದಿ ಬಾ ಆದಿ. ಅವ್ ಫುಲ್ ನೋಡ್ರಿ ಇಲ್ಲಿ ಇಲ್ಲದ ನಾವ್ ನಾಚ್ಕೊಳಕತ್ತಾರ ಸ್ವಲ್ಪ.
ಏ
ಅವಂಗ ತೀರಾ ಅಳು ಬಂದ್ಬಿಟ್ಟೈತಿ ಈಗ, ಅದಕ್ಕೋಸ್ಕರ ಅವ್ ಬರಂಗಿಲ್ಲ.
ಇಲ್ಲೇ ಇರ್ತಿ.
ಮತ್ತೆ ತಿಂಗಳ ಜಾತ್ರೆ ಬರ್ತೀವಲ್ಲ.
ನೀಲೇ ಇರ್ಲ ನಾನು ನಮ್ದು
ಅತ್ತಿ ಸಸಿ ಇಬ್ರು, ಅತ್ತಿ ಸಸಿ ಬಾಂಧವ್ಯ ನೋಡಿ, ಅತ್ತಿ ಸಸಿ ಬಾಂಧವ್ಯ ಇದು.
ಇಲ್ಲೇ ಇರ್ತಿ. ಹ್ಞೂ, ಇಲ್ಲೇ ಇರ್ತಿ. ಹ್ಞೂ ಹ್ಞೂ
ಬಾಲ್ ಎಲ್ಲಿಟ್ರಿ? ಎಲ್ಲೈತೆ?
ಹ್ಞೂ.
ನೋಡಿದ್ರಿಲ್ಲ ಹೆಂಗೈತ್ ನಮ್ ಬಾಂಧವ್ಯ ಎಲ್ಲ. ನಾವ್ ಹಿಂಗ ನಾವ್ ನಾವೆಲ್ಲ ಒಂಥರ ಹೆಂಗದೀವಿ ಅಂದ್ರೆ ಗೊತ್ತೈತೇನ್ರಿ, ಭಾಳ ಎಮೋಷ್ನಲ್ ಫುಲ್. ಯಾರಿಗಾರ ಏನ್ರ ಆಯ್ತು ನಮ್ಮ ಮಂದಿ ಒಳಗೆಲ್ಲ ಭಾಳ ಕಷ್ಟ ಪಡೋದು, ಅಳುದು, ಬೇಜಾರಾಗೋದು ಎಲ್ಲ ಆಗ್ತದ. ಒಬ್ರಿಗೆ ಏನ್ರಿ ಸಂಕಟ ಆಗ್ತದ ನಮಗೆ ತಡ್ಕೊಳಕ್ ಆಗಂಗಿಲ್ಲ. ಅಷ್ಟ್ ಕೆಟ್ಟ ನಾವು ಎಮೋಷ್ನಲ್ ಅದೀವಿ. ಅಟ್ರು ಒಬ್ರಕಿತ್ಲು ಒಬ್ರು ಒಬ್ರಕಿತ್ಲು ಒಬ್ರು ಎಮೋಷ್ನಲ್ ಅದೀವಿ, ಆ ಥರ ಅದೀವಿ ನಮ್ಮ ಮನ್ಯಾಗ. ಒಂದ್ ಏನೋ ಒಂದು ಅಟ್ಯಾಚ್ಮೆಂಟ್ ಭಾಳ ಅದ ನಮಗ. ಎಲ್ಲ ಗೊತ್ತಿಲ್ಲ ಅದು ಹೆಂಗದ. ನಮ್ಮ ಔಷಧ ನಾವು ಸುಟಿ ಬರಂಗಿಲ್ಲ ಅನ್ಲಾಕತ್ತಿದೀವಿ. ಅವ್ರ ಆದಿ ಹರ್ಷ ಅದು ನೀವು ಬರ್ಲಿಲ್ಲ ಅಂದ್ರೆ ನಮ್ಗೆ ಭಾಳ ಬೇಜಾರಾಕತಿ. ಯಾಕಂದ್ರೆ ಹೊಲ್ದಾಗ ಪಾಪ ಅವ್ರಿಗೆ ಸುತ್ತಮುತ್ತ ಇಲ್ಲಿ ಯಾವ್ದು ಮನಿ ಇಲ್ಲ ಆಟ ಆಡ್ಲಾಕದ್ರಿ. ಅದಕ್ಕೆ ಅವ್ರಿಗೆ ನಮಗೆ ಬರ್ರತ್ತಂದು ಭಾಳ ಕರಿತಾವ ಪಾಪ. ಅದಕ್ಕೆ ಅವ್ರಿಗೋಸ್ಕರ ನಾವು ಬಂದೀವಿ ಸುಟಿಗೆ. ಆದ್ರೆ ಅವ ಅಳಾಕತ್ತಾವ ಹೋಗಾಗ. ಭಾಳ ನಾವ್ ಭಾಳ ಹಚ್ಕೊಂಡವ್ರು. ನಾವು ಬಂದ್ ನಾವ್ ಬಂದ್ರೆ ಭಾಳ ಖುಷಿಯಾಗಿರ್ತಾರೆ ಅವ್ರು ಒಟ್ಟಾರೆ. ನಾವಂದ್ರೆ ಭಾಳ ಇಷ್ಟ. ಪ್ರಜ್ವಲ್ ಆದ್ರ ಪ್ರಜ್ವಲ್ ಅಂದ್ರೆ ಅವ್ರಿಗೆ ಭಾಳ ಇಷ್ಟ. ಹಂಗ ಕ್ರಿಕೆಟ್ ಆಡೋದು, ಇಲ್ಲೇ ಬ್ಯಾಟ್ ಬಾಲ್ ಆಡೋದು, ದನಿಗೆ ಹಾಕೋದು ಎಲ್ಲ ಮಾಡ್ತಾರಲ್ಲ. ಒಬ್ರಕಿತ್ಲು ಒಬ್ರು ಭಾಳ ಖುಷಿಯಾಗಿರ್ತಾರ.
ಸನ ಬರ ನಾಷ್ಟ ಮಾಡ್ತೀನಿ ಬಾ ಸನ.
ಸನಾ ಬಾ, ನಾವಿನ್ನ ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡ ರೆಡಿಯಾಗಿ ಹಿಂಗಲ್ಲ ಬಸ್ಸಿಗೆ ಬಸ್ಸಿಗೆ ಹೋಗ್ತೀರಿ.
ಸನ ಬರ.
ಕಾರ ಅಲ್ಲೇ ನಮ್ಮ ಯಜಮಾನ್ರ ಬಂದಿಲ್ಲ ಅವರು, ಅವ್ರ ಡ್ಯೂಟಿ ಅದ, ರಂಜಾನ್ ಸಲುವಾಗಿ ಡ್ಯೂಟಿ ಅದ, ಅದ್ರ ಸಲುವಾಗಿ ಅವ್ರು ಬಂದಿಲ್ಲ. ನಾವು ಅಷ್ಟ ಹೋಗ್ತೀವಿ ಈಗ. ಬಸ್ಸನ ಹೋಗ್ತೀವಿ, ಇನ್ನು ರೆಡಿ ಆಗ್ತೀವಿ. ಬರ ಬರ ಹೋಗು ಹಿಂಗೆಲ್ಲ ಹೋಗು, ನಮ್ದು ಊರಿಗೆ ಹೋಗೋ ತಕ ಹಿಂಗೆಲ್ಲ ಕಂಟಿನ್ಯೂ ಇರ್ತದ. ಹಿಂಗ ನೋಡ್ರಿ ನಮ್ಮ ಔಷಿ ಪಾಪ ನೋಡ್ರಿ ಬಂದ್ ಎಲ್ಲ ಯಾವಾಗ್ಲೂ ಆಕಿನ ನಾಷ್ಟ ಹಾಕೊಡುದು ಎಲ್ಲರಿಗೂನು. ಈಗ ನಾ ಹೋಗಿ ಆರಾಮ್ ಕೂತ್ ತಿನ್ನೋದು ಅಷ್ಟ, ಆಕಿನ ರೆಡಿ ಮಾಡ್ಲಾಕತ್ತಾಳ ನೋಡ್ರಿ. ಮತ್ತೆ ಸೋಂಬೇರತ್ತ ಬೇಯ್ಬೇಡ್ರಿ, ನಾನು ಕೆಲಸ ಮಾಡ್ತೀನಿ ಎಲ್ಲ. ಹಂಗೆ ಬಾ ಸಾನ, ಅಷ್ಟು ಕೂಡ ನಾಷ್ಟ ಮಾಡಿ ತಯಾರಾಕಿವಿ. ಹಿಂಗೆಲ್ಲ ಕಂಟಿನ್ಯೂ ಇರ್ತದ ನೋಡ್ರಿ. ಬರ್ರಿ. ಉಪ್ಪಿಟ್ಟ ಜವಿ ಗೋಧಿ ಉಪ್ಪಿಟ್ಟು ಐತಿ, ಪಡ್ಡ ಅದ, ಚಟ್ನಿ ಅದ, ಜಾಮೂನ್ ಅದ, ಫುಲ್ ಎಲ್ಲ ಎಲ್ಲಾ ತರ ನಾಷ್ಟ ಐತಿ. ಈಗ ನಾಷ್ಟ ಮಾಡ್ತೀವಿ, ನಾಷ್ಟ ಮಾಡಿ ರೆಡಿ ಆಗ್ತೀವಿ. ಇದು ನೋಡಿ ನಮ್ಮ ಕ್ಯಾಂಡಿಡೇಟ್ ಹೆಂಗ್ ತಿನ್ಲಾಕತ್ತೈತ್ರಿ ಜಾಮೂನ್. ಅವ್ರ ಮಮ್ಮಿ ಮಾಡಿದ ಜಾಮೂನ್ ಅಂದ್ರೆ ಆಕಿ ಭಾಳ ಇಷ್ಟ. ಹೆಂಗ್ ತಿನ್ಲಾಕತ್ತಾವ. ಔ ಔ ಔ ಔ ಔ.
ಪಡ್ ಪಡ್ ಮಸ್ತ್ ಆಗ್ಯಾವ ಮೌಸಿ, ಪಡ್ ಚಟ್ನಿ ಮಸ್ತ್ ಆಗೈತಿ ನೋಡಿ.
ಹ್ಞೂ.
ಆತರ ಪಣ್ಣು, ನಂದ್ಯಾಗ ಜಾಮೂನ್ ತಕೊಂಡ್ ಹೋಗಿದಿ ಪಣ್ಣು?
ಹ್ಮ್
ಯಾ ಇಷ್ಟಿನ
ನಂದ್ಯಾಗ ಜಾಮೂನ್ ತಕೊಂಡ್ ಹೋಗಿದ್ದೆ?
ನಾ ಜಾಮೂನ್ ತಕೊಂಡ್ ಹೋಗಿಲ್ಲ.
ದೇಶನ
ಮತ್ತು ತಕೊಂಡ್ ಹೋಗಿದಿಲ್ಲ,
ತಕೊಂಡ್ ಹೋಗಿದ್ದೀಪ ನೀ ಸುಳ್ಳು ಹೇಳ್ತಿ.
ಯಾಕೆ ತಕೊಂಡ್ ಹೋಗಿದಿ ನಂದ?
ಪಾಪ ಮಮ್ಮಿ ಜಾಮೂನ್ ತಿಂದ್ಯಾ?
ಈ ಕಡೆ ತಿರುಗಿ ಬರುವ.
ನನ್
ನೀ ಯಾಕೆ ತಿಂದದತ್ತ ಯಾಕೆ ನಿಂತ ತಗೊಂಡ್ ಹೋಗ್ಯಾಳ ಈಗ.
ನೀ ತಿಂದಿಲ್ಲ, ಖಾಲಿ ಮಾಡಿದಿ ನೋಡೋಣ.
ಎಲ್ಲಿಟ್ಟದೆ ಬಟ್ಲ?
ನೋಡ್ ನೋಡ,
ಅದೇ ಚಟ್ನಿ
ಖಾಲಿ ಮಾಡಿದ್ರೆ ಸಾಕ, ಇಟ್ಬಿಡಿ. ನೀರ್ ಕುಡಿ,
ಬಿಡ ಬಿಡು. ಹ್ಮ್ ನಾ ಹೋಗಲ್ಲ ಬಿಡವ್ವ.
ನೀರ್ ಕುಡಿ, ನೀರ್ ಕುಡಿ. ಪ್ರೀತಿ ಪ್ರೀತಿ ಐತ್ಲೆ, ಪ್ರೀತಿ ಅದೆಲ್ಲ
ಹ್ಮ್
ಇಲ್ಲ ಒಣದಾಗಿತ್ತಂದ್ಲು ಅದಕ್ಕೆ ಹೇಳಿ
ಸುಮ್ಮಿರು. ಹ್ಮ್ ಹಾ, ಸುಮ್ ಕುಡ್ರಿ ಪಣ್ಣು.
ತೆಗದ ಮತ್ತು ಆದಿಪ ಬರ್ತಡೆ ಒಂದು ಬರ್ತೈತಿ ಮೇದಕ.
ಎಂದ
ಹ್ಮ್ ಸೂಟ್ಯಾಗ ಅವ್ನ್ ಬರ್ತಾಳೆ ಮುಂದ್ ವರ್ಷ ಸಾಯಿ ಚಾಲು ಎಲ್ಲ.
ಎಂದ ಯಾವ ಯಾವ ಐತಿ ನೋಡು.
ಮೇ ಮೂವತ್ತು,
ಮೂವತ್ತೊಂದು
ಮೇ ಇದು ನಮ್ಮ ರವಿವಾರದ್ದು ಐತೆನ ಹಿಂಗೆ ಶನಿವಾರ ರವಿವಾರದು
ಮೇ ಮೂವತ್ತು
ನೋಡ್ಬೇಕು.
ನೋಡಿಲ್ಲ ನೋಡಿ ಖರೆ ಮೇದಾಗ ಇರ್ತೈತಿ ಅದು, ಸೂಟ್ಯಾಗ ಇರ್ತೈತಿ.
ಹ್ಞೂ ಹ್ಞೂ ಅದು ಅದಿತ್ತಂದ್ರೆ ಅವ್ನಿಗೆ ಹೇಳ್ಬಿಡ್ರಿ ಸರ್ಪ್ರೈಸ್. ಶನಿವಾರ ರವಿವಾರದ ಐತಿತ್ತು ನಾವು ಕೇಕ್ ಸೋನಾ ನಾವು ಕಾರ್ ಹಿಡ್ದು ನಮ್ಮ ನಾವು ಬಂದ್ಬಿಡ್ತೀವಿ.
ಏ
ಹಾಂ, ಸುಮ್ಮನೆ ಈಗ ಅನ್ಬೇಕು ನೀ ಅಡ್ವಾನ್ಸ್.
ಹ್ಞೂ ಹ್ಞೂ
ಹಾಂ ಹ್ಞೂ ಶನಿವಾರ ರವಿವಾರ ಇಲ್ಲಾಂದ್ರೆ ಅವತ್ತು ಏನಾರ ಸೂಟಿ ಇತ್ತಂದ್ರೆ ಅಟ್ರ ಕೇಕ್ ತೊಗೊಂಬಂದು ರಾತ್ರಿ ಸಂಜೆಗಳೇ ಬರ್ತೀವಿ ಅವತ್ತ.
ಹ್ಞೂ ಹ್ಞೂ
ಬರ್ತೇವೆ ಮುಂಜಾನೆ ಮತ್ತೆ, ಯಾಕಂದ್ರೆ ಸಾಲಿ ಇರ್ತಾವಲ್ಲ ಇವರು.
ಹ್ಞೂ ಹೌದು,
ಬರ್ತೀವಿ, ಕೇಕ್ ತೊಗೊಂಬರ್ತೀವಿ.
ಮರುದಿನ ಮೂವತ್ತೊಂದು ಇರ್ತೈತಿ ಅಂತ ಮಳ ಮರುದಿನ ಒಂದನೇ ತಾರೀಕು ಚಾಲು.
ಹಾಂ, ಮೂವತ್ತು ಇರ್ತೈತಿಲ್ಲ, ಮೂವತ್ತನೇ ತಾರೀಕನ?
ಹ್ಞೂ ಹ್ಞೂ ಮೂವತ್ತೈತಿ.
ಹ್ಞೂ ಹ್ಞೂ
ಮರುದಿನ ಮೂವತ್ತೊಂದೊಂದು ಇರ್ತೈತಿಲ್ಲ ಏನ.
ಇಲ್ಲಿ ಶನಿವಾರ ಬಂದಿರ್ಬೇಕಂತಂದ್ರ ಸಂಜೆಗ್ ಬರ್ತೀವಿ.
ಬಡಿ.
ಹಾಂ, ಬರ್ತೀವಿ. ಹ್ಞೂ, ಒಟ್ಟು ಮಾ ಕೇಕ್ ತೊಗೊಂಬಂದು ನಾವು ಬರ್ತೀವಿ ಸರ್ಪ್ರೈಸ್. ಏ ರೆಡಿ ಆಗ್ರಿ, ರೆಡಿ ಆಗ್ರಿ. ಪಣ್ಣು ಅನ್ನಾಗ ಬಾ ಬಾ ಇಲ್ಲಿ ಬಾ. ಏ ಪಣ್ಣು ಪಣ್ಣು ಕೈ ಕೊಡು. ಆಕಿ ಕೈ ಕೊಡು. ಏ ಪಣ್ಣು ಕೈ ಕೊಡು. ಆಕಿ ಇಲ್ಲಿ ಹೋಗಿತಾಳ ಹೋಗಿತಾಳ.
ಇಲ್ಲೊಂದು.
ಅದೇ ಸುಮ್ಮನಿರ್ಲ, ಯಂತ್ರ ಎಷ್ಟು ರಿಪೇರಿ ಮಾಡವ ನೋಡ್ತಾ. ಏ ಪಣ್ಣು ಬಾಯ್ಲ, ಅತ್ತಿ ಕಾಲ್ ಬೀಳು, ಬಾಯ್ಲಿ ಬಾಯ್ಲ, ಅತ್ತಿ ಕಾಲ್ ಬೀಳ ಅಲ್ಲಿ, ಅತ್ತಿ ಕಾಲು, ಅತ್ತಿ ಕಾಲು. ಪ್ರಜ್ವಲ ಬಾ, ನಮಸ್ಕಾರ ಮಾಡು ಬಾ. ಹಾ, ಅದು ಒಳ್ಳೇದಾಯ್ತಮ್ಮ. ಸರಿ,
ಉಡಾಳ ಬೇಡ, ಶಾಣೆ ಆಗ.
ಓಡಾಳ ಮಗ ನೋಡ.
ಆ ಹೊಂಟಿ ಹೊತ್ತು ಕಸ
ಸೌಭಾಗ್ಯವತಿ ಭವ.
ಹ್ಮ್ ಇಲ್ಲಿ ಇಡ್ತಾವ ಅಂತ ಅಂತ ಜಾಗ ಇಲ್ಲ
ಏ ಖೇಲ್ ಫ್ರೀ ಫೈರ್ ಬನ್ನಿ ಸ್ಪೋರ್ಟ್ಸ್ ಪ್ಲೇಯರ್.
ಅದ ನನ್ನ ಪ್ಲಾನ್ ಐತಿ.
ಕಾಕ ಬಂದ ಈಗ. ಕಾಕ.
ನಮಸ್ಕಾರ ಮಾಡ್ರಿ.
ಬಾ ಕಾಕ.
ಫ್ರೀ ಫೈರ್.
ನಮ್ಮ ಅಂಗಿ ಚೇಂಜ್ ಮಾಡ್ದ ನಾವು.
ಅರ್ಬಿ ಹಾಕೊಳ್ಬೇಕು.
ಹೋಗ್ತಪ್ಪ.
ಹಾ? ಅದು ಇದು
ಅಲ್ಲೇ ನೋಡ್ತಿ, ಹಿಡಿ.
ಒಳಗಡೆ.
ಹಿಡಿಪ್ಪ. ನಾ ಬರಂಗಿಲ್ಲ ಏನ್ ಬಿಜಾಪುರಕ್ಕ? ನೀ ತಗೋಲಿಲ್ಲ ಅಂದ್ರ ಬರ್ಲಿ ಬೇಡ ಬೇಡ. ನಿನ್ ಜೋಡಿ ಮಾತಾಡಂಗಿಲ್ಲ. ಹ್ಞೂ, ಮತ್ತೆ ಹಿಡಿ ಅಂತ ಹಿಡಿಪ್ಪ, ಪಟ್ನ ಹಿಡಿ, ಹಿಡಿ ತಗೋ ಪಟ್ನ.
ಆ ಲಕ್ಷ್ಮಣಕ ಮುಖ ನೋಡಲ್ಲ, ಆಕಿ ಹೆಂಗ್ ಮಾಡತ್ತ.
ಬಡಿತ್ ನಾಳಕಿನ್ ಹಿಡೀನಿ ಅದನ್ನ. ಹಿಡಿ ತಗೋಪ.
ಕಾಲ್ ತೆಗಿಯದ.
ಹ್ಞೂ, ಹಿಡಿ ಶನಪ್ಪ.
ಗುದೆ ಕಾಲ್ ತೆಗಿ.
ತಗೋ.
ಏ ವಾಯ್ ಕಸ ಹೊಡ್ಬೇಕಾರೆ ತೊಂದ್ರೆ ನೋಡಲ್ಲಿ ಕಾಲ.
ಹಾ, ತಗೋಪನು, ತಗೋ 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 ತಗೋ, ಖುಷಿದಿಂದ ತಗೋ.
ಆ ಲಡ್ಡು ಲಡ್ಡು ಬತ್ತಪ್ಪ.
ನಮಸ್
ಪಾಕುಡ ಹೆಂಗ ಪಾಕುಡ್ಲ ಈ ದೀಪ.
ನಮಸ್ಕಾರ ಮಾಡಲ್ ಕಾಕ. ನಮಸ್ಕಾರ ಮಾಡ್ಪನು ಮಾಮಾಗ. ಈ ಕಡೆ ಬಾ ಕಾಕ ನಾವು.
ಏಯ್ ಹುಡುಗ,
ಮಾಮ ಆಯ್ತು ಮಾಮ, ಅದು ಮಾಬೇಡ.
ಹಾ, ಅಲ್ಲೇ ಆ ಕಾಕ ಅಲ್ಲಿ. ಹಾ, ಬಾ ಪ್ರಜ್ವಲ್, ಬಾ.
ಸುಮ್ಮನೆ ತಗೋತೀಸಿ. ಚೆನ್ನಾಗಿ.
ಹೋಗೋಣ್ರಿ.
ಹ್ಞೂ.
ಹ್ಮ್. ನಡ್ರಿ. ಪ್ರಜ್ವಲ್, ಇದನ್ನ ತಗೋ, ಇದನ್ನ.
ಅಮ್ಮ ಅವಗಡ ಗಾಡಿ ಮನೆ ನಿಮ್ಮಲ್ಲ.
ಹಾ ಹಾ ಬರ್ರಿ ಬರ್ರಿ.
ನಾ ಪಂಚ ಹಿಟ್ಟಿತ್ತು.
ಹೋಗ್ ಬರ್ತೀವಿ ಮತ್ತೆ. ಹಾ, ಪನ್ನು ಬಾ.
ಅಲ್ಲಿ ಇದನ್ ತಗೋ.
ಹಾ, ಹಸಿ ಅರ್ಬಿ ತಗೋತೀನಿ.
ಹಸಿರು. ಏನು ಚಪ್ಪಲ್ ಹಾಕೋಲ್ಲ?
ಏನ ಗಪ್ಪ ಏನೋ ಹೊಲಸ ಏನೋ ಹೇತದ ಹುಡುಗಿ.
ಏ ಬರ್ರಿ. ಕ- ಹಸಿ ಅರ್ಬಿ ಹಾಕೋತೀನಿ ಕಪ್ಪನ.
ಹಾಂ, ಪಯ್ಯದ ಅದು.
ಏನು ಮಾಡ್ತಾವ ಏನು? ಏನು ಮಾಡ್ತಾವ?
ಆ ಬಾಗಲ ಮುಚ್ಚಿ ಬರೋದು ಮುಖಕ್ಕೆ ಹೊಕ್ಕತ್ತೊಳಗೆ.
ಏ
ಮತ್ತದ.
ಹಬ್ಬದೈತೆ ಹೇಳಿ ಕಿಸಿದ ಹೋಗು ಮುಂದೆ.
ಏ ಏ ಲಲ್ಲ ನಿನ್ನೂ ಅದಾವ, ಲಲ್ಲ ನಿನ್ನೂ ಅದಾವ ಖುಷಿ.
ನಾ ತಗೊಂಡ್ ನೋಡ್ತೀನಿ.
ಏ ಬಿಡು, ಫೋನ್ ಎಲ್ಲ ನಿನ್ನೂ ಅದಾವ.
ಏ ಅಜ್ಜ ಬಂದಾನ, ಅಜ್ಜ ನಮಸ್ಕಾರ ಮಾಡ್ಬೇರಿ.
ಮಾಡ್ಯಾರ.
ಒಂದ್ ಕುಡ್ ಕಾಕಾಗ ಯಾವ್ದ್ರಿ ಕಾಕ ಹಾಕೋದು ಹಸಿರು ಟಾವೆಲ್. ರೈತರ ಮಹಾರಾಜ್ ಜೈ. ರೈತರಿಗೆ
ಜೈ.
ರೈತರಿಗೆ.
ಜೈ.
ಆಯ್ತು ನೋಡ್ರಿ ಸ್ನೇಹಿತರೆ, ಇಷ್ಟೆಲ್ಲ ನಮ್ದು ಇವತ್ತು ಅಂದ್ರೆ ಈ ಊರಿಂದ ಲಾಗ್ ಇವತ್ತು ಮುಗೀತು. ಮತ್ತು ನೆಕ್ಸ್ಟ್ ನಾವು ಇನ್ನು ಯಾವಾಗ ಬರ್ತೀವಿ ಗೊತ್ತಿಲ್ಲ, ಯಾಕಂದ್ರೆ ಸೂಟಿ ಆದಾಗ ನಾವು ಬರ್ತೀವಿ. ಅಂಕ ತನಕ ರಾಮತೀರ್ಥಕ್ಕೆ ಹೋಗೋದು ಈಗ ಅವಾಗ ಅವಾಗ ಒಂದ್ಸರಿ ಒಂದೇ ದಿವ್ಸ ಹೋಗಿ ಬರೋದಾಗ್ತದೆ. ಆದ್ರೆ ಇಷ್ಟ ಐದಾರು ದಿವ್ಸಗಟ್ಲೆ ಅದು ಇರೋದಾಗಂಗಿಲ್ಲ. ಅಲ್ಲಿ ಇದ್ದಷ್ಟು ಲಾಗ್ಗಳು ಮಾಡಿದೆ ಹಂಗೆ. ನನಗೆ ಮಸ್ತ್ ಹಳ್ಳಿ ಲೈಫ್ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ನಾನು ಹುಟ್ಟಿ ಬೆಳೆದು ಆಡಿ ಸಾಲಿ ಕಲಿತ ಬೆಳೆದಿದ್ದು ಊರೆಲ್ಲ ಹಳ್ಳಿ ಒಳಗೆ. ನನಗೆ ಹಳ್ಳಿ ಅಂದ್ರೆ ಭಾಳ ಇಷ್ಟ ನನಗೆ. ಆದ್ರೆ ಅಲ್ಲೇ ನನಗೆ ಇಷ್ಟ ಆಗ್ತದೆ. ಮುಗಿಸಂತೂ ಇಂತೂ ಎಲ್ಲ ಸೇರಿಸಿ ಊರಿಗೆ ಹೊಂಟು ಅವ್ರಿಗೆಲ್ಲ ಬೇಜಾರಾಯಿತು, ನಮಗೂ ಬೇಜಾರಾಯ್ತು ರೀ ಭಾಳ. ಈ ಲಾಗ್ ನಿಮಗೂ ಕೂಡ ಇಷ್ಟ ಆಗೈತೆ ತಿಳ್ಕೊತೀನಿ. ಹೆಂಗಂದ್ರೆ ನಂದು ಅಗದಿ ಫ್ರೀಯಾಗಿ ಮಾಡಿದ್ದೀನಿ ನಾ ಲಾಗ್, ಇದನ್ನು ಭಾಳ ಇದನ್ನು ತೊಗೊಂಡಿಲ್ಲ. ಆರಾಮಾಗಿ ನಾವು ಹೆಂಗಿರ್ತೀವಿ ಹಂಗೆ ಮಾಡಿದ್ದೀನಿ. ಇದು ಲಾಗ್ ನನಗೆ ಭಾಳ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗೈತೆ ತಿಳ್ಕೊತೀನಿ. ಇಷ್ಟ ಆದರೆ ಕಮೆಂಟ್, ಲೈಕ್, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಲ್ದವ್ರು ಆಗ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆದವ್ರಿಗೂ thank you. ಹಿಂಗೆ ನಮಗೆ ಸಪೋರ್ಟ್ ಮಾಡಿರಿ. ನೀವು ಪ್ರತಿಯೊಂದು ರೆಸ್ಪಾನ್ಸ್ ನಂಗೆ ಒಳ್ಳೆ ರೀತಿಯಿಂದ ಬರ್ಲಾಗ್ತಾವೆ, ಆ ಖುಷಿ ನನಗೆ ಸದಾ ಇರುತ್ತೆ. ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ ರೀ. Thank you so much, bye.